Hosakote taluk Nandagudu ಹೋಬಳಿ ಪೊಲೀಸ್ ಸ್ಟೇಷನ್ ಗ್ರಾಮದಲ್ಲಿ ಮೂರು ಅಂಗಡಿ ಕಳ್ಳತನ ಆಗಿದೆ. ಮೆಡಿಕಲ್ ಅದೇ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಕಳ್ಳತನ ನಡೆದಿದ್ದು, ಈ ಹಿಂದೆನೂ ಸಹ ಮೂರು ಅಂಗಡಿ ಕಳ್ಳತನ ಆಗಿತ್ತು. ಈ ರಾತ್ರಿ ಮಂಗಳವಾರ ರಾತ್ರಿ ಕೂಡ ಆಗಿದೆ. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕ್ರಮ ಪ್ರಾರ್ಥಿಸುತ್ತೇವೆ. ಮತ್ತು ಹಿಂದೆ CC camera ಹಾಕಲು ಪೊಲೀಸ್ನವರು ಹಣ ಸಂಗ್ರಹಣೆ ಮಾಡಿರುತ್ತಾರೆ. ಆದರೂ 2-3 ಸಾರಿ ಕಳ್ಳತನ ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಮುಂದಿನ ದಿನಗಳಾದರೂ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಪ್ರಾರ್ಥಿಸುತ್ತೇವೆ.